ಪ್ರಿನ್ಸಸ್ ರಸ್ತೆಯನ್ನು ಬದಲಾವಣೆ ಮಾಡಬೇಕು ಅಂತ ಏನು ನಾನು ಕೊಟ್ಟಿಲ್ಲ. Mysuru ಯದುವಂಶದ ಬಗ್ಗೆ ಅಪಾರವಾದಂಥ ಗೌರವ ಐತೆ. ಕಾಂಗ್ರೆಸ್ ಪಕ್ಷದವ್ರಿಗೆ ರಾಜಮನೆತನ ಕಂಡ್ರೆ ಆಗಲ್ಲ, ಅದಕ್ಕೆ ಅವ್ರ ಹೆಸರನ್ನು ಬದಲಾವಣೆ ಮಾಡ್ತಾರೆ. ಸುಳ್ಳು. ಅವ್ರ ಹೆಸರು ತೆಗೆದ್ಬಿಟ್ಟು ನಮ್ಮ ನಾಯಕರ ಹೆಸರು ಇಡಬೇಕು ಅಂತ ಅನ್ನೋ ಮನೋಸ್ಥಿತಿ, ಕೆಟ್ಟ ಆಲೋಚನೆ ನಮ್ಗಿಲ್ಲವೇ ಇಲ್ಲ.
ಕೆಟ್ಟದ್ದು ಕೆಟ್ಟ ಉದ್ದೇಶ.
ದಾಸಪ್ಪ ಸರ್ಕಲ್ ಇಂದ ಚಿಕ್ಕಣದಾಸ್ ಸರ್ಕಲ್ ವರ್ಗ, ಅಂದ್ರೆ ಇವತ್ತೇನು ನಾವು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಸರ್ಕಲ್ ಐತಲ್ಲ, ಅಲ್ಲಿವರೆಗ ಪ್ರಿನ್ಸಸ್ ರಸ್ತೆ ಅಂತಾನೆ ಇರೋದು ಅಧಿಕೃತವಾಗಿ.
ಅಧಿಕೃತ.
ಮಹಾರಾಜರು ವಂಶಸ್ಥರು ಹೆಸರುಗಳನ್ನ ಬದಲಾವಣೆ ಮಾಡೋಕ್ಕೆ ನಾನೂ ಬಿಡಲ್ಲ. ನಾನು ಹನ್ನೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನು ಒಂದು ಲೆಟ್ರ್ ಹಾಕ್ತೀನಿ Mysuru ಜಿಲ್ಲಾಧಿಕಾರಿಗಳಿಗೆ ಮತ್ತು Mysuru ನಗರ ಪಾಲಿಕೆ ಕಮಿಷನರ್ಗೆ,
ತೋರಿಸಿ ಕಮಿಷನ್ ಸದಸ್ಯರಿಗೆ. ಹಾಂ ಸರ್ ಸರ್ ಕಮಿಷನರ್
ಇಬ್ರಿಗೂ ನಾನು ಈ ಈ ಲೆಟ್ರ್ ಮುಖಾಂತರ ನಾನು ಸಿದ್ದರಾಮಯ್ಯನವರ ಹೆಸರನ್ನ ಆ ರಸ್ತೆಗೆ ನಾಮಕರಣ ಮಾಡಬೇಕು ಅಂತ ನಾನು ಕೋರ್ಕೊಂತೀನಿ.
ಆ ಕಡೆ ತೋರಿಸ್ಬೇಕಂತ ಅಣ್ಣ.
ಕಾರಣ ಏನಕ್ಕೆ ಅಂತ ನಾನು ಇದರಲ್ಲಿ ಸವಿವರವಾಗಿ ತಿಳಿಸಿದ್ದೀನಿ. ಟ್ರಾಮಾ ಕೇರ್ ಸೆಂಟರ್ ಇರ್ಬೋದು, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಇರ್ಬೋದು, P K T B hospital ಇರ್ಬೋದು, ಜಯದೇವ ಹೃದ್ರೋಗ ಹಾಸ್ಪಿಟ್ಲ್ ಇರ್ಬೋದು, ಜಿಲ್ಲಾ ಆಸ್ಪತ್ರೆ ಇರ್ಬೋದು, ಸರ್ಕಾರಿ ಪ್ರಕೃತಿ ಮತ್ತು ಯೋಗ ಮಹಾವಿದ್ಯಾಲಯ ಆಸ್ಪತ್ರೆ ಇರ್ಬೋದು, ಹೈಟೆಕ್ ಪಂಚಕರ್ಮ ಆಸ್ಪತ್ರೆ ಇರ್ಬೋದು, ಚರಕ ಆಯುರ್ವೇದ ಸ್ನಾತಕೋತ್ತರ ಕೇಂದ್ರ ಇರ್ಬೋದು. ಅದನ್ನು ಈಗ ಕೊಟ್ಟಿದ್ದು ಈ ವರ್ಷದಲ್ಲಿ ಚರಕ ಆಯುರ್ವೇದ ಸ್ನಾತಕೋತ್ತರ ಕೇಂದ್ರವನ್ನು, ಕಿದ್ವಾಯಿ ಸ್ಮಾರಕ ಇರ್ಬೋದು, ಮತ್ತು ನೆಫ್ರೋ ಯೂರಾಲಜಿ ಇರ್ಬೋದು, ಮತ್ತು ಡಯಾಲಿಸಿಸ್ಗೆ ನೂರು ಹಾಸಿಗೆ ಉಳ್ಳುವಂಥ ಸುಸಜ್ಜಿತವಾದಂಥ ಒಂದು ಕಟ್ಟಡವನ್ನು ಕಟ್ಟಿಸಿ ಡಯಾಲಿಸಿಸ್ ಪೇಷಂಟ್ಗಳಿಗೆ ಅನುಕೂಲ ಆಗಲಿ ಅಂತ ಮಾಡಿಕೊಟ್ಟಿರುವಂಥದ್ದು. ಇವೆಲ್ಲವನ್ನು ಸಿದ್ದರಾಮಯ್ಯನವರು ಕೊಡುಗೆ ಕೊಟ್ಟಿರೋದ್ರಿಂದ ಆ ರಸ್ತೆಗೆ ಅವ್ರ ಹೆಸರು ಇಡಬೇಕು ಅಂತ ನಾನು ಕೋರ್ಕಂತೀನಿ. ಅದನ್ನು ಕೌನ್ಸಿಲ್ ಸಭೆಯಲ್ಲಿ ತಂದು ಸದಸ್ಯರುಗಳೆಲ್ಲರೂ, ಅಂದರೆ ಜನಪ್ರತಿನಿಧಿಗಳು ಯಾರೂ ಆ ಕೌನ್ಸಿಲ್ ಸಭೆಯಲ್ಲಿ ಇರೋಲ್ಲ, ಅಧಿಕಾರಿಗಳಿರ್ತಾರೆ. ನಮ್ಮ ಜಿಲ್ಲಾಧಿಕಾರಿಗಳು ಅಧ್ಯಕ್ಷತೆಯಲ್ಲಿ ನಡೀತದೆ ಆ ಕೌನ್ಸಿಲ್ ಸಭೆ, ಇನ್ನೆಲ್ಲ ಅಧಿಕಾರಿಗಳು ಇರ್ತಾರೆ. ಅದರಲ್ಲಿ ಘಟನೋತ್ತರ ಆದೇಶ ಏನು ಮಾಡಿಲ್ಲ, ಅನುಮೋದನೆಯನ್ನು ಕೊಟ್ಟವ್ರೆ. ಇದನ್ನು ಇಡಬೇಕೋ ಇಡಬಾರ್ದು ಅಂತ ತೀರ್ಮಾನ ಮಾಡಿ ಇದನ್ನು ಸಾರ್ವಜನಿಕರ ಸಾರ್ವಜನಿಕರ ವಿಚಾರಕ್ಕೆ ಬಿಟ್ಬಿಡೋದ ಇದನ್ನು ನಾವು ಅಂತ ಅವ್ರು ಸ್ಪಷ್ಟವಾಗಿ ಆ ಕೌನ್ಸಿಲ್ ಸಭೆಯಲ್ಲಿ ತಿಳಿಸಿದ್ದಾರೆ. ಸಾರ್ವಜನಿಕರು ಆಕ್ಷೇಪಣೆ ಏನಾದ್ರು ಇದ್ರೆ ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು ಅಂತ ಪ್ರೆಸ್ಸಲ್ಲಿ ನಿಮ್ಮ ಪ್ರೆಸ್ ನಿಮ್ಮ ಮುಖಾಂತರ, ಪ್ರೆಸ್ ಮೀಡಿಯಾ ಮುಖಾಂತರ, ಪ್ರಿಂಟಿಂಗ್ ಮೀಡಿಯಾ ಮುಖಾಂತರ ಪ್ರಕಟಣೆಯನ್ನು ಕೊಟ್ಟು ಅವರು ಆಕ್ಷೇಪಣೆಗಳನ್ನೆಲ್ಲನೂ ಸಲ್ಲಿಸ್ಬೋದು ಅಂತ ಕೊಟ್ಟಿದ್ರು. ಅದಕ್ಕೆ ಒಂದಿಬ್ಬರು ಆರ್ ಟಿ ಐ ಕಾರ್ಯಕರ್ತರು ಮತ್ತು ನಮ್ಮ ಸಂಸದರಾದಂಥ ಯದುವೀರ್ ದತ್ತ ಒಡೆಯರ್ ಅವರು ಆಕ್ಷೇಪಣೆಯನ್ನು ಸಲ್ಲಿಸಿದ್ದಾರೆ. ಏನಂತ ಆಕ್ಷೇಪಣೆ ಸಲ್ಲಿಸೋರೆ? ಅದು ಪ್ರಿನ್ಸಸ್ ರಸ್ತೆ ಅಂತ ಇದೆ, ದಯವಿಟ್ಟು ನೀವು ಪ್ರಿನ್ಸಸ್ ರಸ್ತೆಯನ್ನು ಅಂತ ಅನ್ನ ಇರೋ ಹೆಸರನ್ನ ಬದಲಾವಣೆ ಮಾಡಬಾರ್ದು ಅಂತ. ನಾವು ಕೋರ್ಕೊಂಡಿರೋದು, ನಾನು ಲೆಟ್ರ್ ಕೊಟ್ಟಿರೋದು ಪ್ರಿನ್ಸಸ್ ರಸ್ತೆಯನ್ನು ಬದಲಾವಣೆ ಮಾಡಬೇಕು ಅಂತ ಏನು ನಾನು ಕೊಟ್ಟಿಲ್ಲ.
ಹೌದು.
ನನಗೆ Mysuru ಯದುವಂಶದ ಬಗ್ಗೆ ಅಪಾರವಾದಂಥ ಗೌರವ ಐತೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು, ಜಯಚಾಮರಾಜೇಂದ್ರ ಒಡೆಯರವರು, ಮತ್ತು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು, ಈಗಿರುವಂಥ ಯದುವೀರ್ ದತ್ತ ಒಡೆಯರವ್ರ ಬಗ್ಗೆ ಮತ್ತು ಪ್ರಮೋದಾದೇವಿ ಒಡೆಯರವ್ರ ಬಗ್ಗೆ ನನಗೆ ಅಪಾರವಾದಂಥ ಗೌರವ ಐತೆ, ಅವ್ರ ಬಗ್ಗೆ ಅಭಿಮಾನ ಐತೆ. ಯದುವಂಶಸ್ಥರು ಏನು ನಮ್ಮ Mysuru Mysuru ನಗರಕ್ಕೆ, Mysuru ಜಿಲ್ಲೆಗೆ, Mysuru ರಾಜ್ಯಕ್ಕೆ ಕೊಟ್ಟಿರುವಂಥ ಕೊಡುಗೆನ ಈ ಸೂರ್ಯಚಂದ್ರ ಇರೋವರೆಗೂ ಯಾರೂ ಅದನ್ನು ಮರೆಯೋಕ್ಕಾಗಲ್ಲ. ಅದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅವ್ರ ಬಗ್ಗೆ ನಮ್ಗೆ ಅಪಾರವಾದಂಥ ಗೌರವ ಐತೆ. ಸನ್ಮಾನ್ಯ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ನಾಲ್ಕು ಬಾರಿ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿದ್ದರು. ಅವ್ರಿಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಪಾರವಾದಂಥ ಪ್ರೀತಿ, ಅಭಿಮಾನ ಎರಡೂ ಇತ್ತು. ಕಾಲಕ್ರಮೇಣ ಬದಲಾವಣೆಯಾಗಿ ಈಗ ಯದುವೀರ್ ದತ್ತ ಅವರು ಬಿ ಜೆ ಪಿ ಪಾರ್ಟಿಯಿಂದ ಪಾರ್ಲಿಮೆಂಟ್ ಸದಸ್ಯರಾಗವ್ರೆ, ಲೋಕಸಭಾ ಸದಸ್ಯರು. ಅದರಿಂದ ನಮಗೇನು ಬೇಸರ ಇಲ್ಲ, ಅವ್ರ ಬಗ್ಗೆ ನಮಗೆ ಕೋಪ ಇಲ್ಲ, ಅವ್ರ ಬಗ್ಗೆ ನಮಗೆ ಅತಿಯಾದ ಗೌರವ ಐತೆ ಆ ವಂಶದ ಬಗ್ಗೆ. ಯಾರೋ ಹೇಳ್ದಾಗೆ ಕಾಂಗ್ರೆಸ್ ಪಕ್ಷದವ್ರಿಗೆ ರಾಜಮನೆತನ ಕಂಡ್ರೆ ಆಗಲ್ಲ, ಅದಕ್ಕೆ ಅವ್ರ ಹೆಸರನ್ನ ಬದಲಾವಣೆ ಮಾಡ್ತಾರೆ. ಸುಳ್ಳು. ಅವ್ರ ಹೆಸರನ್ನ ಬದಲಾವಣೆ ಮಾಡಬೇಕು ಅಂತ ಅನ್ನೋ ಇಂಟೆನ್ಷನ್ನು ಇಲ್ಲ ನಮಗೆ. ಅವ್ರ ಹೆಸರು ತೆಗೆದುಬಿಟ್ಟು ನಮ್ಮ ನಾಯಕರ ಹೆಸರು ಇಡಬೇಕು ಅಂತ ಅನ್ನೋ ಮನೋಸ್ಥಿತಿ, ಕೆಟ್ಟ ಆಲೋಚನೆ ನಮ್ಗಿಲ್ಲವೇ ಇಲ್ಲ.
ಕೆಟ್ಟದ್ದು ಕೆಟ್ಟ ಉದ್ದೇಶ
ನಾವು ಸ್ಪಷ್ಟವಾಗಿ ಕೇಳಿದ್ದೀವಿ ಇದರಲ್ಲಿ, ನನ್ನ ಲೆಟ್ರಲ್ಲಿ
ಈಗ ಕೊಟ್ಬಿಡ್ತೀರಿ ಅವನಿಗೆ.
ಏನಂತ ಕೇಳಿದ್ದೀನಿ ನಾನು ಸ್ಪಷ್ಟವಾಗಿ, ವೆಂಕಟರಮಣ ಸ್ವಾಮಿ ದೇವಸ್ಥಾನದ ರಸ್ತೆಯಿಂದ, ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ
ದಾಸಪ್ಪ ವೃತ್ತ.
ಚಿಕ್ಕಣ್ಣದಾಸ್ ಸರ್ಕಲ್ ಇಂದ ರಾಯಲಿನ್ ಸರ್ಕಲ್ವರೆಗ
ಹ್ಞೂ
ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಇಡಿ ಅಂತ ಕೇಳ್ಕೊಂಡಿದ್ದೀವಿ ನಾವು. ಆ ರಸ್ತೆಗೆ ಯಾವುದೇ ಥರವಾದ ಹೆಸರಿಲ್ಲ. ಅದಕ್ಕೆ ನಿಮಗೆ ನಾನು ಪ್ರೂಫ್ ಸಮೇತ ಇವತ್ತು ತಿಳಿಸ್ಬೇಕು. ನಿಮ್ಮ ಮುಖಾಂತರ Mysuru ನಗರದ ಜನರಿಗೆ, Mysuru ನಗರದ ಜನಪ್ರತಿನಿಧಿಗಳಿಗೆ ನಿಮ್ಮ ಮುಖಾಂತರ ತಿಳಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ತೀರ್ಮಾನವನ್ನು ಮಾಡಿ ಇವತ್ತು ಈ ಪ್ರೆಸ್ ಕರೆದಿರೋದು ನಾನು.
ಅಲ್ಲಿಗೆ ಕರ್ಕೊಂಡೋಗಿ ಇದಾದ್ಮೇಲೆ ಅಲ್ಲೇ ಹೋಗೋಣ ಅಂತ ಹೇಳಿ.
ನೀವು ಬೇಕಾದರೆ ಪರಿಶೀಲನೆ ಮಾಡ್ಬೋದು ಪ್ರೆಸ್ನವ್ರೂ ಬೇಕು, ಎಲ್ಲಿಂದ ಎಲ್ಲಿವರೆಗೆ ಪ್ರಿನ್ಸಸ್ ರಸ್ತೆ ಐತೆ ಅಂತ. ಈಗ ನಮ್ಮ ನಾವು ಕೂತಿರೋ ಎದುರುಗಡೆ ರೋಡು ವೈಸ್ರಾಯ್ ರೋಡ್ ಅಂತ ಹೆಸರದು. ಅದನ್ನು ಸಾಮಾನ್ಯವಾಗಿ ಜೆ ಎಲ್ ವಿ ರೋಡ್ ಅಂತ ಕರೀತಾರೆ ಎಲ್ಲ. ಒರಿಜಿನಲ್ ಆಗಿ ವೈಸ್ರಾಯ್ ರಸ್ತೆ ಅಂತ ಇರೋದು ಇದು. ಇಲ್ಲಿ ಮುಂದ್ಗಡೆ ಇರೋದು Dasappa circle.
ದಾಸ್ H C Dasappa.
Dasappa circle ಇಂದ
ಹ್ಞೂ
ಚಿಕ್ಕಣದಾಸ್ ಸರ್ಕಲ್ವರೆಗ, ಅಂದ್ರೆ ಇವತ್ತೇನು ನಾವು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಸರ್ಕಲ್ ಐತಲ್ಲ, ಅಲ್ಲಿವರೆಗ ಪ್ರಿನ್ಸಸ್ ರಸ್ತೆ ಅಂತಾನೆ ಇರೋದು
ಅಧಿಕೃತ
ಅಧಿಕೃತವಾಗಿ. ಅದು ಮೂಡಾದಲ್ಲೈತೆ, ನಗರ ಪಾಲಿಕೆಯಲ್ಲೈತೆ,
ಗೆಜೆಟಿಯರ್ ಗೆಜೆಟಿಯರ್
ಎಲ್ಲ ದಾಖಲೆಗಳಲ್ಲೂ ಅದೈತೆ. ಹತ್ತೊಂಬತ್ತು ಮೂವತ್ತನೇ ಇಸ್ವಿನಲ್ಲೇ ಅದನ್ನ ಪ್ರಿನ್ಸಸ್ ರಸ್ತೆ ಅಂತ ನಾಮಕರಣ ಮಾಡಿದ್ದಾರೆ. ಅಲ್ಲಿಂದ ಮುಂದೆ ಯಾವುದೇ ಹೆಸರಿಲ್ಲ. ಕೆ ಲೋಕಾರೂಢಿಯಾಗಿ ನಾವು ಕೆ ಆರ್ ಎಸ್ ರಸ್ತೆ, ಕೆ ಆರ್ ಎಸ್ ರಸ್ತೆ ಅಂತ ಕರಿತಿದ್ವಿ, ಕೃಷ್ಣರಾಜ ಸಾಗರಕ್ಕೆ ಹೋಗೋ ರಸ್ತೆ ಅಂತ. ಅದಕ್ಕೆ ನಾನು ನಮ್ಮ ಮುಖ್ಯಮಂತ್ರಿಗಳು, ನಮ್ಮ Mysuru ಇನ ಸುಪುತ್ರರು ಆದಂಥ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಕೊಟ್ಟಿರುವಂಥ ಕೊಡುಗೆಯನ್ನು ಪರಿಗಣಿಸಿ ಅವ್ರ ಹೆಸರನ್ನ ಇಡಬೇಕು ಅಂತ ಅದು ನಮ್ಮ ಇಚ್ಛೆ. ಅದು ಬಿಟ್ಟು ಬೇರೆ ದುರುದ್ದೇಶ ಇನ್ಯಾವುದೂ ಇಲ್ಲ. ಮಹಾರಾಜರು ವಂಶಸ್ಥರು ಹೆಸರುಗಳನ್ನ ಬದಲಾವಣೆ ಮಾಡೋಕ್ಕೆ ನಾನೂ ಬಿಡಲ್ಲ. ಈಗ ಈ ರಸ್ತೆಯಲ್ಲಿ ಪ್ರಿನ್ಸಸ್ ರಸ್ತೆ ಅಂತ ಈ ಬೋರ್ಡ್ ಇಲ್ಲ.
ಬೋರ್ಡ್ ಇಲ್ಲ,
ದಾಸಪ್ಪ ವೃತ್ತ ಅಂತ ಐತೆ, ದಾಸಪ್ಪ ವೃತ್ತಕ್ಕೆ ಅದಕ್ಕೂ ಬೋರ್ಡ್ ಇಲ್ಲ. ಇದಕ್ಕೆ ಪ್ರಿನ್ಸಸ್ ರಸ್ತೆ ಅಂತ ಸ್ಟಿಕ್ಕರ್ ಅಂಟಿಸಿ ಇನ್ನೊಂದು ಮಾಡಿ ಅವರ ಗೌರವಕ್ಕೆ ನಮ್ಮ ಪೂರ್ವಜರು ಏನು ಆ ನಾಮಕರಣ ಮಾಡಿದರೆ, ನಾಮಕರಣ ಮಾಡಿದ್ದಂಥವ್ರು ಮತ್ತೆ ಆ ಮಹಾರಾಣಿಯವರ ಗೌರವಕ್ಕೆ ಧಕ್ಕೆ ತರುವಂಥದ್ದು ಬೇಡ, ಬೋರ್ಡ್ನೇ ಹಾಕಿಸ್ತೀನಿ ನಾನು.
ವಿತ್ ಪ್ರತಿಮೆ.
ನಗರ ಪಾಲಿಕೆ ಕಮಿಷನರ್ ಹತ್ರ ಮಾತಾಡಿ ನಾನು ಬೋರ್ಡ್ನ ಮೂರು ಕಡೆ ಪ್ರಿನ್ಸಸ್ ರಸ್ತೆ ಅಂತ ಅನ್ನೋದನ್ನು ಅಳವಡಿಸುವಂಥ ಕೆಲಸವನ್ನು ಮಾಡ್ತೀನಿ. ಅದ್ರ ಜೊತೆಗೆ ಕೆಂಪಜ್ಜ ಮಣ್ಣಿ ಅವ್ರದ್ದು ಒಂದು ಪ್ರತಿಮೆಯನ್ನು ಮಾಡಿಸಿ ಯಾವ್ದಾದ್ರು ಒಂದು ಸರ್ಕಲಲ್ಲಿ, ಅಂದರೆ ಇಲ್ಲಿಂದ ದಾಸಪ್ಪ ಸರ್ಕಲಿಂದ ಚಿಕ್ಕನ್ ದಾಸ್ ಸರ್ಕಲ್ವರೆಗ ಯಾವ್ದಾದ್ರು ಒಂದು ಸರ್ಕಲಲ್ಲಿ ಆ ಬೋರ್ಡ್ ಏನು ಹಾಕಿಸ್ತೀವಿ ನಾವು ಪ್ರಿನ್ಸಸ್ ರಸ್ತೆ ಇದು ಅಂತ, ಅಲ್ಲಿ ಅವ್ರ ಪ್ರತಿಮೆನೂ ಮಾಡಿ ಹಾಕ್ಸುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನಮಗೆ ಏನಕ್ಕೆ ಇದನ್ನೆಲ್ಲನೂ ಹೇಳ್ತಾ ಇದ್ದೀನಿ ಅಂದರೆ, ನಮಗೆ ರಾಜವಂಶಸ್ಥರ ಬಗ್ಗೆ, ಯದು ಕುಲದವ್ರ ಬಗ್ಗೆ ನಮ್ಗೆ ಅಪಾರವಾದ ಗೌರವ ಐತೆ, ಅಪಾರವಾದ ಅಭಿಮಾನ ಐತೆ. ನಾವು ಮೈಸೂರಿಗರು ಇಷ್ಟೊಂದು ಶಾಂತಿಯಿಂದ ನೆಮ್ಮದಿಯಿಂದ ನಾವು ಬದುಕೋದಕ್ಕೆ ಮಸ್ಟ್ ಮತ್ತು ಇಷ್ಟೊಂದು ಬೇರೆ ನಗರಗಳಲ್ಲಿ ಕಂಜೆಸ್ಟೆಡ್ ಆಗಿರ್ತದೆ ಎಲ್ಲ ಥರದ ವಿಚಾರಗಳಲ್ಲೂ,
ನಿಂದೆ ನೀವೇ ಎಮ್ ಎಲ್ ಎ, ನಿಮ್ಮ ಕ್ಷೇತ್ರ ಇದು. ನೋ ಪ್ಲ್ಯಾನ್.
ಪ್ಲ್ಯಾಂಡ್ ಆಗಿ ನಮಗೆ ಕೊಟ್ಟಿರುವಂಥ ಕೊಡುಗೆ ಅದು ಮಹಾರಾಜರು, ಅದನ್ನು ನಾವು ನೆನೆಸ್ಕೊಂಡು. ಮತ್ತು ನಾನು ಮೂಲತಃ ಮೈಸೂರಿನವನೇನೆ, ಯಾವುದೋ ಊರಿಂದ ಬಂದು ಸೇರ್ಕೊಂಡವನಲ್ಲ ಇಲ್ಲಿಗೆ. ನಾನು ಮೈಸೂರಿನ ಇತಿಹಾಸ ನನಗೂ ಅಲ್ಪ ಸ್ವಲ್ಪ ಗೊತ್ತಿರುವಂಥದ್ದು, ಮಹಾರಾಜರ ಇತಿಹಾಸ ತಿಳಿದಿರೋಂಥವನು, ಕೇಳಿರುವಂಥವನು. ನಮ್ಮ ತಾತಂದಿರ ಹತ್ರ, ನಮ್ಮ ಮುತ್ತಾತಂದಿರುಗಳು ರಾಜರ ಬಗ್ಗೆ, ರಾಜರು ಕೊಟ್ಟಿರುವಂಥ ಕೊಡುಗೆ ಬಗ್ಗೆ ತಿಳ್ಕೊಂಡಿರುವಂಥವ್ನು ನಾನು ಅವ್ರ ಹತ್ರ ಕೇಳಿ. ಹಾಗಾಗಿ ನಮ್ಗೆ ಅವ್ರ ಬಗ್ಗೆ ಗೌರವ ಐತೆ. ಅವ್ರ ಹೆಸ್ರನ್ನ ತೆಗಿಬೇಕು ಅಂತ ಅನ್ನೋದು ನನಗೆ ನಮ್ಮ ಮನಸ್ಸಿನಲ್ಲಿ ಯಾವುದೂ ಇಲ್ಲ. ಅದನ್ನು ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ ಇಲ್ಲಿ. ಲಕ್ಷಾಂತ ಈ ಸಮಾಜಮುಖಿಯಾದ ಸರ್ಕಾರ ಮತ್ತು ಜನಸ್ನೇಹಿ ನಾಯಕತ್ವದ ಕೊಡುಗೆಗಳಾದ ಈ ಮೇಲ್ಕಂಡ ಆಸ್ಪತ್ರೆಗಳು ಸುತ್ತಮುತ್ತಲಿನ ಲಕ್ಷಾಂತರ ಬಡವರಿಗೆ ಸಂಜೀವಿನಿಯಾಗಿದ್ದು, ಈ ಎಲ್ಲ ಆಸ್ಪತ್ರೆಗಳು ನನ್ನ ಮತಕ್ಷೇತ್ರದ ವ್ಯಾಪ್ತಿಯ ಕೆ ಆರ್ ಎಸ್ ರಸ್ತೆಯ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ವೃತ್ತದಿಂದ ಮೇಟ್ಗಳಿಯ ರಾಯಲ್ ಇನ್ ಜಂಕ್ಷನ್ವರೆಗಿನ ರಸ್ತೆಯಲ್ಲಿರುವುದರಿಂದ ಸದರಿ ರಸ್ತೆಗೆ ಈ ಕೆಳಕಂಡ ಹೆಸರುಗಳಲ್ಲಿ ಯಾವುದಾದರೊಂದು ನಾಮಕರಣ ಮಾಡಿದ್ದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರ ಜನಪರ ಕೆಲಸಕ್ಕೆ ಸಾಮಾಜಿಕ ಮಾನ್ಯತೆ ದೊರೆತಂತಾಗುತ್ತದೆ ಅಂತ ನಾನು ಕೋರ್ಕೊಂಡಿದ್ದೀನಿ.
ಹನ್ನೆ ಹನ್ನೆರಡು ಹನ್ನೊಂದರಲ್ಲಿ ಕೊಟ್ಟಿರೋದು.
ಇದು ನಾನು ಕೊಟ್ಟಿರೋದು ನಿನ್ನೆ ಮೊನ್ನೆ ಅಲ್ಲ, ಹನ್ನೆರಡನೇ ತಾರೀಕು ಹನ್ನೊಂದನೇ ತಿಂಗಳಲ್ಲಿ ಈ ಈ ಲೆಟ್ರು ಆಧಾರದ ಮೇಲೇ ಕೌನ್ಸಿಲ್ ಸಭೆ ನಡೆದು ಕೌನ್ಸಿಲ್ ಸಭೆಯಲ್ಲಿ ಅನುಮೋದನೆ ಮಾಡಿರುವಂಥದ್ದು.
ಹನ್ನೊಂದು.
ನಾನು ಸಿದ್ದರಾಮಯ್ಯ ಆರೋಗ್ಯ ವೀಧಿ ಅಂತ ಮಾಡಿದ್ದೆ. ಅಂದರೆ ವೀಧಿ ಮೀನ್ಸ್ ಬೀದಿ ಅಂತ. ವೀಧಿ ಬದಲು ಮಾರ್ಗ ಅಂತ ಅನ್ನೋದನ್ನ ಅವ್ರು ಮಾರ್ಪಾಡು ಮಾಡಿದರೆ ಅದು ನನಗಿನ್ನೂ ಖುಷಿ ಆಯಿತು. ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಅಂತ ಮಾಡಿದ್ರೆ ಒಳ್ಳೇದಾಯ್ತದೆ ಅಂತ.